ಎಲ್ಲಿವರೆಗೆ ಹೋರಾಟ? ಮೀಸಲಾತಿ ಸಿಗೋವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಮೀಸಲಾತಿ ಸಿಗೋವರೆಗೆ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು.
ಲಿಂಗಾಯತ ವಿರೋಧಿ ಸಿದ್ದರಾಮಯ್ಯ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಲಿಂಗಾಯತ ವಿರೋಧಿ ಆಗಲ್ಲ, ಎಲ್ಲ ಸ್ಪ್ರೆಡ್ ಬಂದ್ ಮಾಡ್ಬೇಕು. ಯಾರೀಗ ಅಜ್ಜ ಬರ್ಲಿ ಒಂದ್ ಸ್ವಲ್ಪ ಸೆಂಟರ್. ಇಲ್ಲ ಇಲ್ಲ, ಅದಕ್ಕೆ ಕಡೆ ಬರ್ರಿ, ಎಲ್ಲಾರು ಇಲ್ಲೇ ಬರ್ರಿ, ಎಲ್ಲಾರು ಇಲ್ಲೇ ಬರ್ರಿ. ಅಜ್ಜ ಬಂದ ತಕ್ಷಣ ಎಲ್ಲ ಪೂರ್ಣ ಪ್ಯಾಕ್ ಮಾಡೋದು. ಹಾ, ಬಳಿ ಕಟ್ರಿ. ಜಯ ಮೃತ್ಯುಂಜಯ ಆಚರಣೆ ಅವರಿಗೆ, ಜಯ ಮೃತ್ಯುಂಜಯ ಆಚರಣೆ ಅವರಿಗೆ, ಪಾದಯಾತ್ರೆ ಪ್ರವರ್ತಕ ಜಯ ಮೃತ್ಯುಂಜಯ ಆಚರಣೆ ಅವರಿಗೆ ಜೈ. ಪಂಚಮಶಾಲಿ ಜೈ, ಪಂಚಮಶಾಲಿ ಜೈ, ಪಂಚಮಶಾಲಿ. ಮಕ್ಕಳಿಗೋಸ್ಕರ ಹಗಲಿರುಳು ಅಡ್ಡಾಡುತ್ತಿರುವ ಜಯ ಮೃತ್ಯುಂಜಯ ಆಚರಣೆ ಅವರಿಗೆ, ಜಯ ಮೃತ್ಯುಂಜಯ ಆಚರಣೆ ಅವರಿಗೆ.
ಅಂಜಿಸುವ ತಂತ್ರ, ಅಂಜಿಸುವ ತಂತ್ರ. ನಾವು ನಿಮ್ಮ ಯಾವುದೇ ತಂತ್ರಗಳಿಗೆ ಕುಗ್ಗಲ್ಲ, ಬಗ್ಗಲ್ಲ, ಜಗ್ಗಲ್ಲ. ನಮ್ಮ ನ್ಯಾಯಯುತವಾದ ಹೋರಾಟ ಮಾಡೇ ಮಾಡ್ತೀವಿ. ನಿಮಗೆ ಹೇಳ್ಬಿಡ್ರಿ, ಇವತ್ತು ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಕೈಲಿ ಪಂಚಮಸಾಲಿಗಳಿಗೆ ಲಿಂಗಾಯತ್ ಒ ಬಿ ಸಿ ಮೀಸಲಾತಿ ಕೊಡಲಿಕ್ಕೆ ಸಾಧ್ಯವಿಲ್ಲ, ನಮ್ಮ ಅಧಿಕಾರಾವಧಿಯಲ್ಲಿ ಲಿಂಗಾಯತ್ ಹೋರಾಟಗಳಿಗೆ ನಾವು ಬೆಲೆ ಕೊಡಲಿಕ್ಕೆ ಸಾಧ್ಯವಿಲ್ಲ ಅಂತೇಳಿ ನಮ್ಮ ಮುಖ್ಯಮಂತ್ರಿಗಳು ಇವತ್ತು ಅಧಿವೇಶನದಲ್ಲಿ ಘೋಷಣೆ ಮಾಡಲಿ. ನಾವು ಯಾವ ಕಾರಣಕ್ಕೂ ನಿಮ್ಮ ಸರ್ಕಾರ ಇರೋವರೆಗೂ ನಾವು ಹೋರಾಟ ಮಾಡ್ಲಿಕ್ಕೆ ಮುಖ್ಯ.